dandapindagalu ಇವರು dandapindagalu.
dandapindagalu ಯಾರಿಗೆ ಗೊತ್ತಿಲ್ಲ? ಕನ್ನಡದ ಟಿವಿ ಧಾರಾವಾಹಿಗಳಲ್ಲಿ ಹಾಸ್ಯವನ್ನು ಉಕ್ಕಿಸಿ ನಗೆಯುಕ್ಕಿಸಿ ಎಲ್ಲರನ್ನ ಮನಸೆಳೆದಂತಹ ಬಹು ಜನಪ್ರಿಯವಾದಂತಹ ಧಾರಾವಾಹಿ. ಫಣಿ ರಾಮಚಂದ್ರ ನಿರ್ದೇಶನ ಮಾಡಿದಂತಹ ಈ ಧಾರಾವಾಹಿಯಲ್ಲಿ v.manohar ಸಂಗೀತ ನಿರ್ದೇಶಕರು ಬಹಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸಿದ್ದಾರೆ. ಇದರ ಟೈಟಲ್ ಸಾಂಗ್ ಅನ್ನು ಬರೆಯೋದಕ್ಕೆ v.manohar ಅವರನ್ನ ಫಣಿ ರಾಮಚಂದ್ರ ಅವರು ಕೇಳಿಕೊಂಡಾಗ ನಡೆದಂತಹ ಹಾಸ್ಯ ಏನು, ಆ ಅನುಭವಗಳೇನು, 2001ರಲ್ಲಿ ಬಂದಂತಹ ಈ ಧಾರಾವಾಹಿ ಇವತ್ತಿಗೂ ಕೂಡ ಜನರ ನಾಲಿಗೆಯಲ್ಲಿ ಏಕೆ ನಲಿದಾಡ್ತಾ ಇದೆ ಮತ್ತು ಜನರ ನೆನಪಿನಲ್ಲಿ ಈಗಲೂ ಏಕೆ ಉಳಿದುಕೊಂಡಿದೆ ಎನ್ನುವುದರ ಬಗ್ಗೆ v.manohar ಅವರ ಮಾತುಗಳಲ್ಲೇ ಕೇಳಿ.
ಅವರು ಫಣಿ ರಾಮಚಂದ್ರ ಅವರು ಟ್ರಿನ್ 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 ದುಡ್ಡು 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 ಈ ಥರ ಧಾರಾವಾಹಿ ಮಾಡ್ತಾಯಿದ್ರು. ಅದು ವಾರಕ್ಕೊಂದು ಇದು ಎಪಿಸೋಡ್ಗಳು DD1ಗೆ. ಒಂದು ದಿವಸ ನಾನು ಕರೆಸಿದ್ರು, ಇದು dandapindagalu ಅಂತ ಉದಯ ಟಿವಿಗೆ ಮಾಡ್ತಾಯಿದ್ವಿ, ಹಾಡು ಬರಿಬೇಕು ನೀವು ಅಂತ. ಹಾಗೆ ರಾಜೇಶ್ ರಾಮನಾಥನ್ ಅವರು ಅವ್ರನ್ನ ಕರೆಸಿ ಅವ್ರ ಮ್ಯೂಸಿಕ್ಕು, ಫಣಿಯವರು ಹೇಳಿದರು ಈ ಥರ dandapindagalu ಇವರು dandapindagalu ಅಂತ. ಅದಕ್ಕೆ ಅದನ್ನು ಒಂದು ಟ್ಯೂನ್ನಲ್ಲಿ ರಾಜೇಶ್ ರಾಮನಾಥನ್ ಅಂತ musicdirector ಅವರು ಹಾಡಿ ತೋರಿಸಿದ್ರು. ಆಮೇಲೆ ನಾವು ಹಾಡೋದಕ್ಕೆ ನನ್ನ ಕೈಲಿ ಆಡಿಸ್ಬೇಕು ಅಂತ. ನನಗೆ ನನ್ನ ಧ್ವನಿ ನನಗೆ ಇಷ್ಟ ಆಗ್ತಿರಲಿಲ್ಲ. ನಾನಿನ್ನು dandapindagalu ಇನ್ನು ಚೆನ್ನಾಗಿ ಆಡೋಣ ನೀಟಾಗಿ, dandapindagalu ಸಂಗತಿ ಎಲ್ಲ ಕೊಟ್ಟು, ಇವರು dandapindagalu BA BSc BCom ಮಾಡಿ ಕೆಲಸವು ಸಿಗದೆ ದಿನ ಅಲೆದಾಡಿ ಎಲ್ಲರ ಕೈಲೂ ಉಗಿಸಿಕೊಳ್ಳೋ ವೇಸ್ಟ್ ಬಾಡಿಗಳು ಥೂ ಥೂ. ಫಣಿಯವರು, ಏ ಇದು ಹಿಂಗೆ ಆಡಬಾರ್ದು ನೀವು, ಈ ಥರ ನೀವು ಮೆಲೋಡಿಯಸ್ ಆಗಿ ಆಡಬಾರ್ದು, ಕೆಟ್ಟದಾಗ ಆಡ್ಬೇಕು ಅಂದ್ರೆ. ಆಮೇಲೆ ಕೆಟ್ಟದಾಗ ಆಡ್ಬೇಕು ಅಂದಾಗ dandapindagalu ಇವರು dandapindagalu, ಹಾ ಇದು ಚೆನ್ನಾಗಿದೆ ಅಂದ್ರು. ಆಮೇಲೆ ರಾಜೇಶ್ ರಾಮನಾಥನ್ ಮತ್ತೆ ಇನ್ಯಾರ ಆ ಕಾಲದವರು ಎಲ್ಲ ಕೋರಸ್ ಎಲ್ಲ ಆಡಿ ರೆಕಾರ್ಡಿಂಗ್ ಆಯಿತು. ಒಂದು ವಾರ ಆದಮೇಲೆ ಹೇಳ್ ಕಳಿಸಿದ್ರು. ಅವಾಗೆಲ್ಲ ಮೊಬೈಲ್ ಇರಲಿಲ್ಲ, ಮನೆಗೆ ಹೇಳ್ ಕಳ್ಸೋದು ಮ್ಯಾನೇಜರು ಬಂದು ಫಣಿಯವ್ರು ಕರೀತಾರೆ ಹೋಗ್ಬೇಡ ಹೋದ್ರೆ, ಸರ್ ಈ ಹಾಡನ್ನು ನಾವು ನಾರದ ಹಾಡೋ ಥರ ಪಿಕ್ಚರೈಸ್ ಮಾಡ್ತೀವಿ, ಆ ನಾರದ ನೀವೇ ಮಾಡಬೇಕು. ನಾನು ಸರ್ ನಾರದ ನಾನು ಹೆಂಗೆ, ಅದು ನಾರದ ಅಂದ ತಕ್ಷಣ ನಮಗೆ ಅನಂತ್ ನಾಗ್ ನಾರದ ವಿಜಯದಲ್ಲಿ ಅವ್ರದ್ದು ದೊಡ್ಡ ಕಣ್ಣು, ಬೋಳೆ ಕಣ್ಣು, ಆಮೇಲೆ ಅವ್ರ ಅಕ್ಕ ತುಂಟ ನಗು, ಪಕ್ಕ ನಾರದ ಹಾಗೆ ಇದ್ದ ಅನ್ನೋ ಥರ ಅವ್ರು ಆ್ಯಕ್ಟ್ ಮಾಡಿ ತೋರಿಸ್ತಾರೆ. ನನಗೆ ಅದು ನಿಮ್ಗೆ ಯಾಕ್ರೆ ಅದು ನಾನು ಮಾಡಿಸ್ತೀನಿ ಅಂತ. ಸೊ ನಾರದನ ವೇಷ ಅದು ಈಗ ಆ ವಿಷ್ಣು ನಾಮ ಹೀಗಿರುತ್ತಲ್ಲ, ಅವನ್ ಮೇಕಪ್ನವನಿಗೆ ಗೊತ್ತಿಲ್ಲ, ಆವಾಗ ಕನ್ನಡಿಯೂ ಇರಲಿಲ್ಲ.
ಹೌದು.
ಅವ್ನು ಮಾಡಿದವನು ಹೀಗೆ ಮಾಡಿದ್ದ ಅವನು.
ಅದು ಕಾಮಿಡಿ ಆಗಿತ್ತು.
ಅದು ಒಂಥರ ಹೀಗಿತ್ತು.
ಹ್ಮ್.
ಆಮೇಲೆ ಮುಖ ತುಂಬ ಇಲ್ಲೆಲ್ಲ ಚಿನ್ನಾರಿ ಪುಡಿ ಎಲ್ಲ ಹಾಕ್ಬಿಟ್ಟು ಒಂಥರ ಎಲ್ಲ ಬೆಚ್ಚಿ ಬೀಳೋ ಥರ, ಮಕ್ಕಳೆಲ್ಲ ಅಲ್ಲೇ ಬೆಚ್ಚಿ ಬೀಳೋ ಥರ ಹಂಗೆ ಮಾಡಿದ್ದ. ನಂಗೆ ಗೊತ್ತಿಲ್ಲ ನನ್ನ ಮೇಕಪ್ ಹೆಂಗಾಗಿದೆ ಅಂತ ಗೊತ್ತಿಲ್ಲ, ಕನ್ನಡಿ ಇಲ್ಲ. ಆಮೇಲೆ ಪಣಿಯವರಿಗೆ ನೋಡಿ ಸರ್ ಮಾಡಿದ್ದೀನಿ ಅಂತ ಬಂದು ನೋಡಿ, ಏನ ಹೆಂಗ್ ಮಾಡಿದ್ರು, ತೆಗಿ ಅದೆಲ್ಲ ತೆಗಿ, ಏನು ಅಷ್ಟೊಂದು ಗುರ್ಸಿಗಲ್ಲ, ಯಾರೋ ಯಾರೋ ಕಂಡಂಗೆ ಕಾಣ್ತಾರೆ, ಮನೋರ್ ಥರ ಕಾಣ್ತಲ್ಲ ಇದು ಅಂತ. ಮತ್ತೆಲ್ಲ ತೆಗೆದು ಇಲ್ಲಿ ಗಂಧಗಳು ಮತ್ತೆ ನಾವು ಇಷ್ಟು ನಾವು ಈ ಥರ ಇರುತ್ತೆ ಕಣೋ ಅಂತೇಳಿ ಅವರೇ ಖುದ್ದಾಗಿ ನಿಂತು ಮೇಕಪ್ ಮಾಡಿಸಿ, ಆಮೇಲೆ ಇಲ್ಲಿಗೆ ಪ್ಲಾಸ್ಟಿಕ್ ಇದು ಮಲ್ಲಿಗೆ, ಇಲ್ಲಿಗೆ ಪ್ಲಾಸ್ಟಿಕ್ ಮಲ್ಲಿಗೆ, ಇಲ್ಲಿಗೆ ಮಲ್ಲಿಗೆ, ಒಂದು ಹಾರ್ಮೋನಿಯಮು ಇದು ಕೊರಳಿಗೆ. ಹಾಡು ಶುರು ಆದರೆ ಡ್ಯಾನ್ಸು ಡೈರೆಕ್ಟ್ರು ಡ್ಯಾನ್ಸಿಂಗ್ ಎಲ್ಲ ಹೇಳ್ತಾರೆ. ಡ್ಯಾನ್ಸ್ ಮಾಡ್ತಾ ಇದ್ರೆ ಗಂಟು ಗಂಟೆಗೆ ಹಾರ್ಮೋನಿಯಂ ಹೊಡಿತಾ ಇದೆ, ಆ ಮೊಣಗಂಟಿಗೆ ಅದೊಂದು ಹೊಡಿತಾ ಇದೆ. ಜೊತೆಗೆ ಸ್ವಲ್ಪ ಹೊತ್ತು, ಸುಮಾರು 1 ಗಂಟೆ ಆಗಿತ್ತು, ಈ ಮಲ್ಲಿಗೆ ಪ್ಲಾಸ್ಟಿಕ್ ಮಲ್ಲಿಗೆ ಚುಚ್ಚುತ್ತಾ ಇದೆ. ಅದು ತುದಿ ಚೂಪು ಮೊಗ್ಗು, ಮಲ್ಲಿಗೆ ಮೊಗ್ಗು, ನೋಡಕ್ಕೆ ಮೊಗ್ಗು, ಇಲ್ಲಿ ನನಗೆ ಅದು ಸೂಜಿ ಚುಚ್ಚುತ್ತಾ ಇದೆ. ಯಾವುದೋ ಪ್ರಾಣಿ ಮೊಸಳೆ ಬಾಯಿಗೆ ಕೈ ಕೊಟ್ಟಂಗೆ ಎರಡು ಕೈ ಇಲ್ಲೂ ಬೇರೆ ಚುಚ್ಚುತ್ತಾ ಇದೆ. ಇಷ್ಟೆಲ್ಲ ಆಗಿ ಅದು ನೋವು. ಅದರಲ್ಲಿ ಇವರು ಪಣಿಯವರು ಎಕ್ಸ್ಪ್ರೆಷನ್ ಕೊಡಿ, ಎಕ್ಸ್ಪ್ರೆಷನ್ ಕೊಡಿ, ನನಗೆ ನೋವಿನ ಎಕ್ಸ್ಪ್ರೆಷನ್ನೇ ಬರ್ತಾ ಇದೆ, ಇವರು ನಗ್ಬೇಕ್ರಿ ಅಂತ. ಅದಾದ್ಮೇಲೆ ನೋಡಿ ಕ್ರೇನ್ ಮೇಲೆ ಹತ್ಬೇಕು. ಕ್ರೇನ್ ಅವಾಗ ಈ ಗ್ರೀನ್ ಮ್ಯಾಟ್ ಅಂತ ಮಾಡ್ತಿದ್ರು, ಹಿಂದ್ಗಡೆ ಗ್ರೀನು ಪರದೆ, ಆಮೇಲೆ ನಾವೆಲ್ಲ ನಿಂತ ಜಾಗದಲ್ಲಿ ಅದು ನಾನು ಆಕಾಶದಲ್ಲಿ ಮೋಡದ ಮಧ್ಯೆ ತೇಲೋ ತರ ತೋರಿಸ್ಬೇಕಲ್ಲ ನಾರದ, ಅದಕ್ಕೆ ಒಂದು ಕ್ರೇನ್, ಆ ಕ್ರೇನ್ದು ಗಾರ್ಡ್ ತೆಗೆದಿದ್ದಾರೆ.
ಓ,
ಗಾರ್ಡ್ ತೆಗೆದು ಬರೀ ಪ್ಲೇಟ್, ಆ ಪ್ಲೇಟ್ಗೆ ನೀಲಿ ಬಟ್ಟೆ ಹಾಕಿದ್ದಾರೆ ಗ್ರೀನ್ ಮ್ಯಾಟ್ ತರ.
ನೀರಲ್ಲಿ ನಿಲ್ಬೇಕು.
ನಾನು ಅದ್ರಲ್ಲಿ ನಿಂತೆ, ನಿಂತ್ರೆ ಬ್ಯಾಲೆನ್ಸ್ ಸಿಗ್ತಾ ಇಲ್ಲ, ಹಿಡ್ಕೊಳಕ್ಕೆ ಏನಿಲ್ಲ ಈ ಹಾರ್ಮೋನಿಯಂ ಪೆಟ್ಟಿಗೆ ಇದರಲ್ಲಿ ಅಲ್ಲಿ ಹೆಂಗ್ ಡ್ಯಾನ್ಸ್ ಮಾಡೋದು ನಾನು ಯೋಚನೆ ಮಾಡ್ತಾರೆ, ಸುಮ್ಮನೆ ಕೈಯಲ್ಲಿ ಏನಾದ್ರು ಮಾಡ್ಬೇಕಷ್ಟೇ ಅಂತ. ಕ್ರೇನ್ ಮೇಲೆ ಹೋಯ್ತು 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 ಮೇಲೆ ಹೋಯ್ತು. ಕೆಳಗಡೆ ನೋಡ್ತೀನಿ, ನನಗೆ ಭಯ ಆಗ್ತಾ ಇದೆ. ನನಗೆ ಆಯ್ತು, ಇವತ್ತಿಲ್ಲಿ ಬಿದ್ದು ಸತ್ರೆ ನಾಳೆ ಪೇಪರಲ್ಲಿ ಓದೆಯ ದೂರ ಓಜತೆಗಾರ ಖಂಡಿತ ಅದೇ ಶೀರ್ಷಿಕೆಯಲ್ಲಿ ಬರುತ್ತೆ ಅಂತ ಹಿಂಗೆ ಆಗ್ತಾ ಇದೆ, ಬೆವರ್ತಾ ಇದೆ. ಕೆಳಗಡೆಯಿಂದ ಪಣಿಯವರು, ರೀ ಅದೇನ್ರಿ ಅಂತಾರೆ, ಹೆದರ್ದವ್ರ ತರ ಮುಖ ತೋರಿಸ್ತಾರೆ, ನಗ್ರಿ ಅಂತ. ಅದು ನಗೋದ ನಗೆಯಲ್ಲಿ ಬರ್ತಾ ಇದೆ.
ನನಗೆ ಬೆವರು ಬರ್ತಾ ಇದೆ, ಅಲ್ಲಿ ಭಯ ಆಗ್ತಾ ಇದೆ. ಆಗ ನಗೋ ಥರ ಆ್ಯಕ್ಟಿಂಗ್ ಮಾಡ್ಬೇಕಲ್ಲ ಭಯದಲ್ಲೂ. ಅವಾಗ ಅನ್ಕೊಂಡೆ ಭಯದಲ್ಲೂ ಆ್ಯಕ್ಟಿಂಗು ನಗೋ ಥರ ಮಾಡಿ ತೋರಿಸ್ಬೇಕಲ್ಲ ಅಂತ ಮಾಡಿ ತೋರಿಸಿ ಆಯ್ತು. ಆಮೇಲೆ ಎಲ್ಲ ಆಯಿತು, ಶೂಟಿಂಗ್ ಎಲ್ಲ ಮುಗೀತು, ಹಬ್ಬ ಬದುಕಿದೆಯಾ ಅಂತ. ಆಮೇಲೆ ಟೆಲಿಕಾಸ್ಟ್ ಆದಮೇಲೆ ಅದು ಸೂಪರ್ ಹಿಟ್ ಪಾಪ್ಯುಲರ್ ಆಯಿತು. ಅದು ನಂಗೆ ಗೊತ್ತಿಲ್ಲ. ನಾನು ರಾಮೋಜಿ ಸ್ಟುಡಿಯೋದಲ್ಲಿ ಬೇರೆ, ಅಷ್ಟೊತ್ತಿಗೆ ETV start ಆಗಿತ್ತು. ETV ಕೆಲಸಕ್ಕೆ ರಾಮೋಜಿ ಸ್ಟುಡಿಯೋಕ್ಕೆ ಹೋಗಿದ್ದೆ. ಅಲ್ಲಿ ವೆಂಕಿ ಅಂತ ಒಬ್ಬ ನಟ ಇದ್ದ, ಅವ್ರು ಅಲ್ಲಿ ತೀರ್ಕೊಂಡ್ರು. ಅವ್ರು ಮನೋಹರ್ ನಿಮ್ಮದು dandapindagalu ಏನ್ರಿ ಸಾಂಗ್ ಅದು ಸೂಪರ್, ಸುಮ್ಮನೆ ಹೇಳ್ತಾರೆ ಫ್ರೆಂಡ್ ಅಂತ ಹೇಳ್ತಾರೆ ಅಂದ್ಬಿಟ್ಟು ನಾನು ಅಂದ್ಕೊಂಡೆ.
ವೆಂಕಿ.
ಆಮೇಲೆ ಬೆಂಗಳೂರಿಗೆ ಬಂದ ಮೇಲೆ ಗೊತ್ತಾಯ್ತು ಅದು ತುಂಬ ಪಾಪ್ಯುಲರ್ ಆಗಿ ಇದಾಯ್ತು. ಅಲ್ಲಿಂದ ಒಂದು ಹೊಸ ಅನುಭವ ಅದು.